ಅಣ್ಣ, ನನ್ನ PhonePe ಇಂದ ಪ್ರತಿ ತಿಂಗಳ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕಟ್ ಆಗ್ತಿದೆ ಆಟೋಮೆಟಿಕ್ ಆಗಿ. ಇದನ್ನ ಎಲ್ಲಿ ಆಫ್ ಮಾಡಬೇಕು, ಹೇಗೆ ಆಫ್ ಮಾಡಬೇಕು ಹೇಳು ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ. ಸೊ ಇನ್ನೊಬ್ರು ಕಮೆಂಟ್ ಮಾಡಿದ್ರೆ ಗೂಗಲ್ ಪೇ ಇಂದ ಕಟ್ ಆಗ್ತಿದೆ ಅಂತ. ಸೊ ಹಾಗಾಗಿ ಇದೇ ಟಾಪಿಕ್ ಅಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ PhonePe ಮತ್ತೆ ಗೂಗಲ್ ಪೇ ಎರಡು ಅಪ್ಲಿಕೇಶನ್ ಅಲ್ಲಿ ಆಟೋಮೆಟಿಕ್ ಆಗಿ ತಿಂಗಳ ತಿಂಗಳ ನಿಮ್ದು ಅಮೌಂಟ್ ಕಟ್ ಆಗ್ತಿದ್ರೆ ಅದನ್ನ ಯಾವ ರೀತಿ ನೀವು ಆಫ್ ಮಾಡ್ಬೇಕು ತಿಳಿಸ್ಕೊಡ್ತೀನಿ. ಇದು ಮುಖ್ಯವಾಗಿ ನಿಮ್ಗೆ ಗೊತ್ತಿಲ್ಲದೇನೆ ಆಟೋ ಪೇ ಅಲ್ಲಿ ಸೆಟ್ ಆಗಿರುತ್ತೆ. ಅದರಿಂದ ನಿಮ್ಗೆ ಇಲ್ಲಿ ಬ್ಯಾಂಕ್ ಇಂದ ಆಟೋಮೆಟಿಕ್ ಆಗಿ ಪ್ರತಿ ತಿಂಗಳ ಇನ್ನೂರು ರೂಪಾಯಿ ಇರ್ಬೋದು, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಈ ರೀತಿ ಕಟ್ ಆಗ್ತಿರುತ್ತೆ. ಅದನ್ನ ನೀವು ಆಫ್ ಮಾಡ್ಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ PhonePe ಮತ್ತೆ ಗೂಗಲ್ ಪೇ ಎರಡರಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಮೊದಲಾಗಿ PhonePe ಅಲ್ಲಿ ಯಾವ ರೀತಿ ಆಫ್ ಮಾಡಬೇಕು, ಎರಡನೇದಾಗಿ ಗೂಗಲ್ ಪೇ ಅಲ್ಲಿ ಯಾವ ರೀತಿ ಆಫ್ ಮಾಡಬೇಕು ತಿಳಿಸ್ಕೊಡ್ತೀನಿ. ಮೊದಲಾಗಿ PhonePe application ಅಲ್ಲಿ ನೀವು ಯಾವ ರೀತಿ ಆಟೋ ಆಟೋ ಪೇ ಅನ್ನು ಆಫ್ ಮಾಡ್ಬೇಕು ತಿಳಿಸ್ಕೊಡ್ತೀನಿ. ಮೊದಲಾಗಿ PhonePe application ನೀವು ಓಪನ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಪ್ರೊಫೈಲ್ ಇದೆ, ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ಹೇಗೆ ಆಫ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವಿಡಿಯೋ ಮಾಡ್ತಾ ನಮ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ PhonePe ಮತ್ತೆ ಗೂಗಲ್ ಪೇ ಯೂಸ್ ಮಾಡೋ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಮಂದಿ ಅಕೌಂಟ್ ಇದೆ ಈ ರೀತಿಯಾಗಿ ಆಟೋಮೆಟಿಕ್ ಆಗಿ ಕಟ್ ಆಗ್ತಿರುತ್ತೆ. ಅವ್ರು ಬೈ ಮಿಸ್ಟೇಕ್ ಆಗಿ ಆಟೋ ಪೇ ಸೆಟ್ ಮಾಡಿರ್ತಾರೆ, ಬಟ್ ಅವ್ರಿಗೆ ಗೊತ್ತಿರಲ್ಲ ಯಾವ ರೀತಿ ಆಫ್ ಮಾಡ್ಬೇಕಂತ. ಸೊ ಹಾಗಾಗಿ ಶೇರ್ ಮಾಡಿದ್ರೆ ಖಂಡಿತ ಅವ್ರಿಗೆ ಇಷ್ಟ ಆಗುತ್ತೆ. ಇದೇ ರೀತಿ ಯೂಸ್ಫುಲ್ ವಿಡಿಯೋ ಡೈಲಿ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ ನಲ್ಲಿ ನೀವು PhonePe ಮತ್ತೆ ಗೂಗಲ್ ಪೇ ಅಲ್ಲಿ ಯಾವ್ದನ್ನು ಯೂಸ್ ಮಾಡ್ತಿದ್ದೀರಿ ಅದನ್ನು ಕೂಡ ಕಮೆಂಟ್ ಮಾಡಿ. ಗೈಸ್, ನೋಡ್ಬೋದು ಈ ರೀತಿಯಾಗಿ ಇಲ್ಲಿ ಬರುತ್ತೆ. ಇಲ್ಲಿ PhonePe ಅಲ್ಲಿ ಇಲ್ಲಿ ಕೆಳಗಡೆ ನೋಡ್ಬೋದು ಮ್ಯಾನೇಜ್ ಪೇಮೆಂಟ್ಸ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಗೈಸ್, ಇಲ್ಲಿ ಈ ರೀತಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದಾಗ ಇಲ್ಲಿ ನೋಡ್ಬೋದು ಮೋರ್ ಆಪ್ಷನ್ ಅಂತ ಇರುತ್ತೆ. ಮೋರ್ ಆಪ್ಷನ್ ಕೆಳಗಡೆ ನೋಡ್ಬೋದು ಆಟೋ ಪೇ ಅಂತ ಒಂದು ಆಪ್ಷನ್ ಇದೆ. ಸೊ ಈ ಆಟೋ ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇದು PhonePe ಅಲ್ಲಿ, ಗೂಗಲ್ ಪೇ ಅಲ್ಲಿ ಕೂಡ ನಿಮ್ಗೆ ಎಲ್ಲಿ ಹೋಗ್ಬೇಕಂತ ತಿಳಿಸ್ಕೊಡ್ತೀನಿ, don't worry. Auto pay ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಆನ್ ಗೋಯಿಂಗ್ ಅಂತ ಇದೆ. ಆನ್ ಗೋಯಿಂಗ್ ಕೆಳಗಡೆ ನೋಡ್ಬೋದು ನಂದು ಒಂದು ಇಲ್ಲಿ ಆಟೋ ಪೇ ಅಲ್ಲಿ ಸೆಟ್ ಆಗಿದೆ. ಎಷ್ಟು ನೋಡ್ಬೋದು, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅಂದ್ರೆ ಪ್ರತಿ ತಿಂಗಳ ಒಂದನೇ ತಾರೀಕಿಗೆ ಇದು ಕಟ್ ಆಗ್ತಿದೆ. ಇದೇ ರೀತಿಯಾಗಿ ನಿಮ್ಮ ಫೋನ್ ಅಲ್ಲಿ ಕೂಡ PhonePe ಅಲ್ಲಿ ಈ ರೀತಿಯಾಗಿ ಆಟೋ ಪೇ ಸೆಟ್ ಆಗಿರುತ್ತೆ. ಕೆಲವೊಮ್ಮೆ ಕೆಲವೊಂದು ಅಪ್ಲಿಕೇಶನ್ ಸೈನ್ ಅಪ್ ಮಾಡುವಾಗ, ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡುವಾಗ ಈ ರೀತಿ ಎಲ್ಲ ಆಗಿರುತ್ತೆ. ನಿಮ್ಗೆ ಗೊತ್ತೇ ಇರಲ್ಲ ಅದನ್ನ ಆಫ್ ಮಾಡೋದು ಹೆಂಗೆ ಅಂತ. ಅದನ್ನ ನೀವು ಯಾವ ರೀತಿ ಆಫ್ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಎಸ್, ನೋಡ್ಬೋದು ನಮ್ದು ಇಲ್ಲಿ ಆನ್ ಗೋಯಿಂಗ್ ಅಲ್ಲಿ ಒಂದಿದೆ. ಸೊ ನಿಮ್ದು ಇಲ್ಲಿ ಮಲ್ಟಿಪಲ್ ಇರ್ಬೋದು. ಸೊ ಇಲ್ಲಿ ಯಾವುದೇ ಇರಲಿ ಪ್ರತಿಯೊಂದನ್ನು ಒನ್ ಬೈ ಒನ್ ಇಲ್ಲಿ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡ್ಬೇಕಾಗುತ್ತೆ. ನಾನು ಇಲ್ಲಿ ಒಂದನ್ನು ಒಂದೇ ಇರೋದಂತ ಹಾಗಾಗಿ ನಾನು ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಿಮ್ಮ ಆಟೋ ಪೇ ಯಾವ್ದಕ್ಕೆ ಸೆಟ್ ಆಗಿದೆ, ಎಷ್ಟು ಕಟ್ ಆಗ್ತಿದೆ ಕಂಪ್ಲೀಟ್ ಬರುತ್ತೆ. ಮೇಲ್ಗಡೆ ನೋಡ್ಬೋದು ಪೌಸ್ ಅಂತ ಇದೆ. ಪೌಸ್ ಮೇಲೆ ಕ್ಲಿಕ್ ಮಾಡಿದಾಗ ಒಮ್ಮೆ ಪೌಸ್ ಆದ್ರೆ ಮತ್ತೆ ಆಟೋಮೆಟಿಕ್ ಆಗಿ ಕಟ್ ಆಗಲ್ಲ, ಬಟ್ ಅದು ಡಿಲೀಟ್ ಆಗಲ್ಲ. ಡಿಲೀಟ್ ಮಾಡೋದು ಯಾವ ರೀತಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಕೆಳಗಡೆ ನೋಡ್ಬೋದು ಯಾವಾಗ ನೀವು ಶುರು ಮಾಡಿದ್ರಿ, ಯಾವಾಗ ಎಂಡ್ ಡೇಟು, ಯಾವ ಯಾವ ಡೇಟ್ ತನಕ ಇದು ರನ್ನಿಂಗ್ ಇದೆ, ಎಷ್ಟು ಅಮೌಂಟ್ ಕಟ್ ಆಗುತ್ತೆ ನೋಡ್ಬೋದು. Two up to two ninety nine ಅಂತ ಇದೆ. ಈ ರೀತಿಯಾಗಿ ಎಲ್ಲ ಡೀಟೇಲ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ನೀವು ಈಗ ಡಿಲೀಟ್ ಮಾಡ್ಬೇಕಂದ್ರೆ ನೋಡ್ಬೋದು ಇಲ್ಲಿ ಕೆಳಗಡೆ ಡಿಲೀಟ್ ಆಟೋ ಪೇ ಅಂತ ಇದೆ ಅಲ್ವಾ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡಿಲೀಟ್ ಆಟೋ ಪೇ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕನ್ಫರ್ಮ್ ಬರುತ್ತೆ. ಮತ್ತೊಮ್ಮೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನಿಮ್ದು ಪಿನ್ ಕೇಳುತ್ತೆ. ಪಿನ್ ಹಾಕಿದಾಗ ಆಟೋ ಪೇ ಕ್ಯಾನ್ಸಲ್ ಆಗುತ್ತೆ. ನಾನು ಇಲ್ಲಿ ಕ್ಯಾನ್ಸಲ್ ಮಾಡ್ತಿಲ್ಲ, ಏನಕ್ಕೆ ಅಂದ್ರೆ ನಂಗೆ ಇದು ಆಟೋ ಪೇ ಬೇಕಾಗಿದೆ. ಬಟ್ ನಿಮ್ಮ ಫೋನಲ್ಲಿ ಇದು ನಿಮ್ಗೆ ಅಗತ್ಯ ಇಲ್ಲ ಅಂದ್ರೆ ಸಿಂಪಲ್ ಆಗಿ ಇಲ್ಲಿ ಪಿನ್ ಹಾಕಿ ಓಕೆ ಮಾಡ್ತಿದ್ದಾಗನೇ ಆಟೋ ಪೇ ಕ್ಯಾನ್ಸಲ್ ಆಗುತ್ತೆ. ಇದು PhonePe ಅಲ್ಲಿ. ಇದೇ ರೀತಿ ನೀವು ಗೂಗಲ್ ಪೇ ಅಲ್ಲಿ ನೀವು ಸಿಂಪಲ್ ಆಗಿ ಮಾಡಬೇಕಾಗುತ್ತೆ. ಗೂಗಲ್ ಪೇ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ನಿಮಗೆ ಸೇಮ್ ಮೆಥಡ್ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಮೊದಲಾಗಿ ಗೂಗಲ್ ಪೇ ಓಪನ್ ಮಾಡಿದ ನಂತರ ಮೇಲ್ಗಡೆ ನೋಡಬಹುದು ಪ್ರೊಫೈಲ್ ಅಂತ ಇದೆ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಡೈರೆಕ್ಟ್ ಆಗಿ ನೋಡಬಹುದು you are Q R code ಕೆಳಗಡೆ ಆಟೋ ಪೇ ಅಂತ ಇದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಲೈವ್ ಅಂತ ಇದೆ, ಪೆಂಡಿಂಗ್ ಅಂತ ಇದೆ, ಕಂಪ್ಲೀಟೆಡ್ ಅಂತ ಇದೆ. ಇದ್ರಲ್ಲಿ ನಿಮ್ದು ಲೈವ್ ಅಲ್ಲಿ ಯಾವ್ದೆಲ್ಲ ಇದೆ ಅದು ಇದ್ರೆ ನೀವು ಅದನ್ನ ರಿಮೂವ್ ಮಾಡ್ಬೇಕಾಗುತ್ತೆ. ಇಲ್ಲಿ ಲೈವ್ ಅಲ್ಲಿ ನಂದು ಯಾವ್ದು ಇಲ್ಲ, ಏನಕ್ಕೆ ನಂದು ಗೂಗಲ್ ಪೇ ಯಾವ್ದು ಸೆಟ್ ಮಾಡಿಲ್ಲ. ಇಲ್ಲಿ ನಿಮ್ದು ಏನಾದ್ರು ಯಾವುದೇ ಕಾಣಿಸಿದ್ರು ಕೂಡ ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಅಲ್ಲಿ ಕೆಳಗಡೆ ಕ್ಯಾನ್ಸಲ್ ಬರುತ್ತೆ. ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ದಲ್ಲಿ ಪಿನ್ ಕೇಳುತ್ತೆ. ಪಿನ್ ಹಾಕ್ತಿದ್ದಂಗೆ ಅದು ಕ್ಯಾನ್ಸಲ್ ಆಗುತ್ತೆ. ಈ ರೀತಿಯಾಗಿ ನಿಮ್ದು ಎಷ್ಟು ಕಾಣಿಸುತ್ತೆ ಪ್ರತಿಯೊಂದನ್ನು ಕ್ಲಿಕ್ ಮಾಡಿ ಈ ರೀತಿಯಾಗಿ ಆಟೋ ಪೇ ಅನ್ನ ಕ್ಯಾನ್ಸಲ್ ಮಾಡಬೇಕು. ಇದು PhonePe ಮತ್ತೆ ಗೂಗಲ್ ಪೇ ಅಲ್ಲಿ ಆಟೋ ಪೇ ಅನ್ನ ಕ್ಯಾನ್ಸಲ್ ಮಾಡುವಂತ ವಿಧಾನ. ಮಾಹಿತಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಗೂಗಲ್ ಪೇ, PhonePe ಯೂಸ್ ಮಾಡೋ ಎಲ್ಲರಿಗೂ ಫ್ರೆಂಡ್ಸ್ ಶೇರ್ ಮಾಡಿ. ಖಂಡಿತ ಇಷ್ಟ ಆಗುತ್ತೆ. ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.